ಎಲ್ಲ ನನ್ನ ಸಾರಿಗೆ ನೌಕರೇ, ಇಂದಿನ ಶನಿವಾರದ ಶುಭೋದಯಗಳು. ನಿನ್ನೆ ಬಜೆಟಲ್ಲಿ ಎಲ್ಲ ನಮ್ಮ ಸಾರಿಗೆ ನೌಕರಿಗೆ ಬಹಳ ನಿರೀಕ್ಷೆ ಇತ್ತು. ಆ ನಿರೀಕ್ಷೆಯಲ್ಲಿ ನಮಗೆ ಸಿಕ್ಕಿದ್ದು ಮೂರು ಕಣ್ಣು ಚಿಪ್ಪು, ಖಾಲಿ ಚೆಂಬು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಈ ಥರ ಹೇಳ್ತೀನಂತ. ಯಾಕಂದರೆ ಹೋದ ತಿಂಗಳು ಡಿಸೆಂಬರ್ ಮೂವತ್ತನೇ ತಾರೀಕು ನಾವು ಸ್ಟ್ರೈಕ್ ಕರೆ ಕೊಟ್ಟಿದ್ವಿ ಜಂಟಿ ಸಮಿತಿ ಕಡೆಯಿಂದ. ಆ ಜಂಟಿ ಸ್ಟ್ರೈಕ್ ಕರೆಗೆ ನಮ್ಮ ಚಂದ್ರು ಅಲಿಯಾಸ್ ಚಂದ್ರಶೇಖರ್ ಕೂಟದ ಅಧ್ಯಕ್ಷ ಬಹಳ ನಿರೀಕ್ಷೆಯಿಂದ ಬಂದು ಪ್ರೆಸ್ ಮೀಟಿಂಗ್ ಮಾಡಿ, ನಾವೆಲ್ಲ ನೌಕರಿಗೆ ಸರಿ ಸಮಾನ ವೇತನ ಬಗ್ಗೆ ಸರ್ಕಾರದಲ್ಲಿ ಚರ್ಚೆ ಮಾಡಿಬಿಟ್ಟಿದ್ದೀವಿ ಸರ್ ಅಂತ ಹೇಳಿ ಒಂದು ಗೂಬೆ ಕುಳಿಸಿ ಎಲ್ಲರ ತಲೆ ಮೇಲೆ ಚಪ್ಪಲಿ ಕಾಲ ಹಾಕಿರುವಂಥ ಚಂದ್ರುಗೆ ಒಂದು ಧಿಕ್ಕಾರ ಇರಲಿ. ಎರಡನೇ ಪಾಯಿಂಟು, ಇದೇ ಚಂದ್ರು ಅಭಿನಂದನೆ ಕಾರ್ಯಕ್ರಮನಲ್ಲಿ ಟೌನಲ್ಲಿ ಹತ್ರ ಇಟ್ಕೊಂಡಿದ್ರು. ಅಲ್ಲಿ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಹೇಳಿದ್ರು, ಸ್ವಾಮಿ ಸರಿ ಸಮಾನ ವೇತನ ನಮ್ಗೆ ಜಾರಿ ಮಾಡಿ ಅಂತ. ಚಂದ್ರು ಅಲ್ಲಿ ರಾಮಲಿಂಗಾರೆಡ್ಡಿ ಸಾಹೇಬ್ರು ಏನು ಹೇಳಿದ್ರು ಗೊತ್ತಾ? ನಾವು ಸರ್ಕಾರಕ್ಕೆ ಗಮನ ತತ್ತೀವಿ ಅಂತ ಹೇಳಿದ್ರು. ಏನು ಕೇಳಿ? ಸರ್ಕಾರ ಗಮನ ತಂದ್ವಿ. ರಾಮಲಿಂಗಾರೆಡ್ಡಿ ಸಾಹೇಬ್ರು ಯಾರು ರೀ? ಸರ್ಕಾರ ರೀ. ಚಂದ್ರು, ಎಷ್ಟು ಸದಿಯೇ ಹೇಳುತ್ತೀಯ ನೀನು? ಒಂದ ಎರಡ? ಅಲ್ಲಿ ನೋಡಿದೆ ಸೌದಿ ಸಾಹೇಬ್ರು ಹೇಳಿದ್ರು ಒಂದೇ, ಸೌದಿ ಸಾಹೇಬ್ರು ಲಾಸ್ಟ್ಗೆ ಕೈ ಕೊಟ್ಟೋದ್ರು. ಶ್ರೀರಾಮುಲು ಸಾಹೇಬ್ರು ಹೇಳಿದ್ರು ಒಂದೇ, ಅವರು ಸಹ ಕೈ ಕೊಟ್ಟರು. ಆಯಿತಾ? ನಿನ್ನ ಯೋಗ್ಯತೆಗ ಒಂದು ಚೂರು ಮಾಡಿಸ್ಲಿಲ್ಲ. ಆಯಿತಾ? ದಯವಿಟ್ಟು ನೀನು ನೀನು ಮುಂದೆ ಯಾವುದೇ ಕಾರಣಕ್ಕೆ ವೇತನ ಬಗ್ಗೆ ಬರೋಕ್ಕೆ ಹೋಗಬೇಡ. ನಾನು ನಿನ್ನ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೀನಿ, ನಿನ್ನ ಕೈಲಾಗೋದಿಲ್ಲ. ಆದರೆ ಎಲ್ಲ ನನ್ನ ಸಾರಿಗೆ ನೌಕರರಲ್ಲಿ ಕೇಳ್ಕೊಳೋದು ಒಂದೇ, ನಾನು ನಿಮ್ಮ ಇನ್ನು ಮುಂದೆ ನಿಮ್ಮ ಮಖ ಜಂಟಿ ಸಮಿತಿ ಕಡೆ ಒಲವು ತೋರಿಸಿ ದಯವಿಟ್ಟು. ಈ ಕೂಟದ ಚಂದ್ರನಿಂದ ಇವತ್ತು ದಿನ ನಮಗೆ ಎರಡು ಸಾವಿರ ಹದ್ ಇಪ್ಪತ್ತರಿಂದ ಆಗ್ತಾ ಇರೋ ಅನಾಹುತಗಳು ಸುಮಾರು ಲಕ್ಷಾಂತರ ರೂಪಾಯಿ ಹಾಳಾಗಿದೆ. ನಿಮ್ಗೆ ಒಂದೊಂದು ಪಾಯಿಂಟಾಗಿ ಹೇಳ್ತೀನಿ ಕೇಳಿ. ಎರಡು ಸಾವಿರ ಇಪ್ಪತ್ತರಲ್ಲಿ ವೇತನ ಪರಿಷ್ಕರಣೆ ಆಗಿದ್ದರೆ ನಮಗೆ ಇಂಕ್ರಿಮೆಂಟ್ ರೇಟ್ ಹೋಗೋದು, ನಮಗೆ ಸಂಬಳ ಜಾಸ್ತಿ ಆಗೋದು. ಇವತ್ತಿನ ದಿನ ಎರಡು ಸಾವಿರ ಇಪ್ಪತ್ತ್ಮೂರಲ್ಲಿ ಎಲ್ಲ ಇಂಕ್ರಿಮೆಂಟ್ ಸಹ ಕೊಟ್ಟರು. ಏನನ್ನ ನಮಗೆ ಇಂಕ್ರಿಮೆಂಟ್ ಅರಿಯರ್ಸ್ ಕೊಟ್ಟಿದ್ದೀರಾ ಹೇಳಿ? ಪ್ಲಸ್ಸು ಡಿ ಎ ಕೊಟ್ಟಿರ್ತಾರೆ, ಡಿ ಎ ಅರಿಯರ್ಸ್ ಕೊಟ್ಟಿದ್ದಾರಾ? ಇಲ್ಲ. ಎಲ್ರಿ ಸರ್ಕಾರಿ ನೌಕರು ಎಲ್ಲೋದ್ರಿ? ಸರಿ, ಏನು ಮಾಸ್ಟರ್ ಎಲ್ಲೋಯ್ತ್ರಿ? ಆರನೇ ವೇತನ ಎಲ್ಲೋಯ್ತ್ರಿ? ಏಳನೇ ವೇತನ ಎಲ್ಲೋಯ್ತ್ರಿ? ನಿಮ್ಗೊಂದು ಮಾತು ಹೇಳ್ತೀನಿ, ಆರನೇ ವೇತನ ಕೊಡ್ಬೇಕಾದ್ರೆ ಸರ್ಕಾರ, ನಾನು ನಿಮ್ಗೆ ಒಂದೇ ಒಂದು ಮಾತು ಹೇಳ್ತೀನಿ, ಇವನು ಮಾಸ್ಟರ್ ಸ್ಕೇಲ್ ಮಾಡ್ಕೊಡ್ಬೇಕಾ, ಇವ್ರು ಮಾಡ್ಕೊಡ್ಬೇಕಾ? ಅಲ್ಲ ರೀ, ನಮ್ಮದ್ರಲ್ಲಿ I S I ಅಧಿಕಾರಿಗಳು ಎಷ್ಟು ಜನ ಇದ್ದಾರೆ ರೀ? ಎಷ್ಟು ಜನ ಇದ್ದಾರೆ ಹೇಳಿ? ಅವ್ರು ಮಾಡ್ತಾಯಿಲ್ಲ, ಇವನಂತ ಗೊಗ್ಗು, ಇವನು ಏನೋ ಪ್ಲ್ಯಾನಿಂಗ್ ಮಾಡಿಕೊಟ್ಟದವ್ರಿಗೆ.
ಎಲ್ಲ ಹೇಳ್ತೀನಿ ಕೇಳಿ, ಇವನಿಗೇನೂ ಗೊತ್ತಿಲ್ಲ. ಇವನು ಸ್ಟೇಟ್ಗೆ ಸಿಕ್ಸ್ ರ್ಯಾಂಕ್ ಅಂತ. ಏನು ಸಿಕ್ಸ್ ರ್ಯಾಂಕ್ ರೀ? ಏನು ಇವನೆಲ್ಲ ಇವನ ಯೋಗ್ಯತೆ ಏನು ಅಂತ ನಾವು ನೋಡಿದ್ವಿ ಚನ್ನಪಟ್ಟಣದಲ್ಲಿ. ಇವನು ಚನ್ನಪಟ್ಟಣದಲ್ಲಿ ಕೆ ಎಸ್ ಆರ್ ಸಿಯಲ್ಲಿ ಇದ್ದಾಗ ಒಂದು ಗೇಟ್ ಮೀಟಿಂಗ್ ಹೋದರೆ ಒಂದು ದಿವಸ ಇರ್ತಾ ಇರಲಿಲ್ಲ ರೀ. ಇವನು ಡಿವಿಷನ್ ಅಧ್ಯಕ್ಷ ಆಗಿದ್ದ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಇವನ ಕೈಲಿ ಏನೂ ಆಗೋದಿಲ್ಲ ನೌಕರರೇ. ನಾನು ಒಂದೇ ಒಂದು ತಿಳ್ಕೊತೀನಿ, ನಾವು ಬಂದಿರೋದು ಸಾರಿಗೆ ನೌಕರಾಗಿ ಸಾರಿಗೆ ಕಾರ್ಮಿಕರಾಗಿ ಬಂದಿದ್ದೀವಿ, ಇಲ್ಲ ಅಂತ ಹೇಳಲ್ಲ. ನಮ್ಮರಲ್ಲಿ ಹಿಂದೆ ಸಾರಿಗೆ ಕಾರ್ಮಿಕರಂತ ಯಾಕಂದ್ರೆ ಹೇಳ್ತೀನಿ ಕೇಳಿ, ಬಸ್ ಏರ್ಸೋರು ನಾವು, ಬಾಡಿ ಬಿಟ್ಟು ಬಾಡಿ ಕಟ್ತಾ ಇದ್ರಿ ನಾವು, ನಾವು ಮೆಕ್ಯಾನಿಕಲ್ ಬಾಡಿ ಕಟ್ತಾ ಇದ್ರು, ಅದು ನಾವು ಬಸ್ ತಯಾರಿಸ್ತಾ ಇದ್ದೆ ಲೆಕ್ಕ. ಅವಾಗ ವರದಿ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳ, ಕಾರ್ಮಿಕರು ಅಂತ ಕೊಟ್ಟಿದ್ದಾರೆ. ನಮಗೇನು ಕಾರ್ಮಿಕರ ಬಿಟ್ಟರೆ ನಾವೇನು ದಿನಕ್ಕೂ ಇದು ಮೊನ್ನೆ ಕೆಲ್ಸಕ್ಕೆ ಹೋಗಲ್ಲ, ಬಸ್ ಓರ್ಸಿಗೆ ಹೋಗೋದು. ಅದನ್ನೊಂದು ಗ್ರೂಪಲ್ಲಿ ಚರ್ಚೆಗಳು ನೋಡಿದ್ದೀವಿ ನಾವು ಹಲವಾರು. ಯಾಕಂದರೆ ನಾವು ಚರ್ಚೆಗೆ ಜಾಸ್ತಿ ಬರಲ್ಲ, ಏನೇನು ಇಂಪಾರ್ಟೆಂಟ್ ಇದ್ದರೆ ಮಾತ್ರ ಬರ್ತೀವಿ. ದಯವಿಟ್ಟು ಇವತ್ತು ನಮಗೆ ಹೊಟ್ಟೆ ತುಂಬಬೇಕಾದ್ರೆ ಜಂಟಿ ಸಮಿತಿ ಕಡೆ ಒಲವು ತೋರಿಸಿ ತಮ್ಮಲ್ಲಿ ಮನೆ ಕೊಡ್ಬೋದು. ಎರಡು ಸಾವಿರದ ಹದಿನಾರು ಎರಡು ಸಾವಿರದ ಇಪ್ಪತ್ತರಲ್ಲಿ ದಯವಿಟ್ಟು ಅವತ್ತೊಂದು ದಿವಸ ಇದೇ ಚಂದ್ರು ನಾವು ಕರೆದ್ವಿ, ಏನಂತೇಳಿ, ದಯವಿಟ್ಟು ಬಾರಪ್ಪ, ನಾವು ನಿಮ್ಮ ಜೊತೇಲಿ ಬರ್ತೀವಿ, ಕೈ ಜೋಡಿಸ್ತೀವಿ ಅಂತ. ಅವತ್ತಿನ ಚಂದ್ರು ಏನು ಹೇಳ್ದ ಗೊತ್ತಾ, ನಾವು ಯಾವ ಸಂಘಟನೆಗೂ ಸೇರಲ್ಲ ಅಂದರು. ಇವತ್ತು ಅದೇ ಆಮೇಲೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲೂ ಸಹ ಕೋಟಳ್ಳಿ ಚಂದ್ರಶೇಖರ್ ಎಂಟು ಪುಟ ಲೆಟ್ರ್ ಹಾಕಿದ್ದೀವಿ. ಅವತ್ತು ಸಹ ಇವ್ರೇನು ಬೆಂಬಲ ಕೊಟ್ಟಿಲ್ಲ. ಅದು ಹೆಂಗ್ರಿ ನಾವು ಹೋಗಿ ಅಲ್ಲಿ ಕುತ್ಕೊಳ್ಳೋಣ ಹೇಳಿ ನೋಡೋಣ. ಯಾಕಂದರೆ ಒಂದು ಮಾತು ಹೇಳ್ತೀನಿ ಕೇಳು, ಈ ಎ I T C ಅನ್ನೋದು All India Trade Union Congress, ಅದು ಅರ್ಥ ಮಾಡ್ಕೊಳ್ಳಿ. ಆಲ್ ಇಂಡಿಯಾದಲ್ಲಿ ಒಂದು ಸ್ಟೇಟಲ್ಲಿ ಹೋದರೆ ಆಲ್ ಇಂಡಿಯಾದಲ್ಲೇ ಮರ್ಯಾದೆ ಹೋಗುತ್ತೆ. ಅದೇನೇ ಅಕಸ್ಮಾತ್ ಅನಾಹುತವಾಗಿದ್ದರೆ ಅದನ್ನ ಹೊಣೆ ಬರೋದು ಅವ್ರಿಗೆ. ಕರೆ ಒಂದು ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಹೋರಾಟಕ್ಕಿಳಿಬೇಕೇ ಹೊರತು ಏಕೈಕವಾಗಿ ಹೋರಾಟ ಬಿಡೋದಲ್ಲ, ನಮ್ಮ ನೌಕರಿಗೆ ಹೊಡೆತ ಬೀಳುತ್ತೆ. ಇದೇ ಥರ ತೊಂಬತ್ತಾರರಲ್ಲಿ ಸ್ಟ್ರೈಕ್ ಆದಾಗ ಅವತ್ತಿನ ದಿನ ಪಿ ಜಿ ಆರ್ ಸಿಂಧೆ ಅವರಿದ್ದರು, ಇಪ್ಪತ್ತು ಪರ್ಸೆಂಟ್ ಕೊಟ್ಟಿದ್ರು, ಇಲ್ಲ ಅಂತ ಹೇಳಿಲ್ಲ. ಅವರು ಬಂದು ಮೊನ್ನೆ ಲೈವಲ್ಲಿ ಹೇಳಿದ್ರು, ಅನಂತ್ ಸುಬ್ರಾವ್ ಅವರು ಸಂಸ್ಥೆಯನ್ನು ಉಳಿಸಿದ್ದಾರೆ, ನೌಕರನ್ನು ಬೆಳೆಸಿದ್ದಾರೆ, ಸಂಸ್ಥೆಯನ್ನು ಬೆಳೆಸಿದ್ದಾರೆ ಅಂತ ಹೇಳಿದ್ರು. ಈ ಕಡೆ ಅವರಿಗೆ ಅವರೇ ಅನಂತ್ ಸುಬ್ರಾವ್ ಅವರ ಜೈಲಿಗೆ ಹಾಕಿದ್ರು, ಹೋರಾಟ ಮಾಡಿಸಿದ್ರು, ಪೊಲೀಸರ ಕೈಲಿ ಹೊಡೆಸಿದ್ರು, ಎಲ್ಲ ಮಾಡಿದರು. ಆದರೆ ಅವತ್ತು ಯಾವತ್ತೂ ಅವರು ಅರ್ಥ ಮಾಡ್ಕೊಂಡು ಹೇಳಿದ್ದಾರೆ, ಆಯಿತಾ. ಈ ಸಮಸ್ಯೆ ಉಳಿಬೇಕಾದ್ರೆ ಇವತ್ತು ನಾವು ಹೇಳ್ಬೇಕಾದ್ರೆ ಅನಂತ್ ಸುಬ್ರಾವ್ ಶರ್ಮಾ ಹಿರಿಯರು ಹೋರಾಟ ಮಾಡಿ ಈ ಸಮಸ್ಯೆ ಉಳಿಸಿದ್ದಾರೆ. ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ನಮ್ಮಂಥ ಇರೋ ಇವರು ಯುವಕರದು ಒಂದು ಇರಬೇಕು. ಈ ಚಂದ್ರಿಗೆ ಏನೂ ಗೊತ್ತಿಲ್ಲ ರೀ, ಯಾರೋ ಹೇಳಿದ್ರು ಸರ್ಕಾರಿ ನೌಕರರು ಅಂತ ರೀ. ನಮ್ಮ ಜೊತೆಲಿ ತಮಿಳ್ನಾಡಲ್ಲಿ ಸ್ಟ್ರೈಕ್ ಏನೋ ಅವರು ಆರನೇ ವೇತನಕ್ಕೆ ಜಾರಿಗೆ ಮಾಡೋಕಂತ ಹೋರಾಟಕೊಳ್ಳೋದ್ರಿ. ನಮ್ಮದು ಸ್ಟ್ರೈಕ್ ಫೈಲರ್ದು ಅವ್ರು ತಗೊಂಡ್ರೆ ಎರಡು ಅಗ್ರಿಮೆಂಟ್ ಆಟೋಮೆಟಿಕ್ ತೊಗೊಬಿಟ್ರಿ, ಎರಡು ವೇತನ ಪರಿಷ್ಕರಣೆ ಮಾಡಿಕೊಂಡ್ರು. ಇವತ್ತೇ ನಮಗಿನ ಕೆಳಗಡೆ ಇಲ್ಲ ಅವರು, ನಮಗಿನ ಮೇಲೆ ಅವರೇ. ಅಂದರೆ ನಮ್ಮದ್ರಲ್ಲಿ ಏನ ಗೊತ್ತಾ, ಈ ಚಂದ್ರು ಅಂತವ್ರು ಬಂದರು ತೊಂಬತ್ತಾರಲ್ಲಿ, ಆ ಒಂದಷ್ಟು ದಿನ ಹೋಯ್ತು. ಎರಡು ಸಾವಿರ ಎರಡು ಸಾವಿರ ಇಸ್ವಿಯಲ್ಲಿ ನಾಲ್ಕು ಪರ್ಸೆಂಟು ಇದೇ ಬೇರೆ ಇವರು ಖರ್ಗೆ ಅವ್ರು ಕೊಟ್ಟಾಗ ಏನು ಮಾಡ್ರು ಗೊತ್ತಾ, ಶಾಲು ಹೂನಾರ ಹಾಕ್ಬಿಟ್ಟು ಬಂದವ್ರಿ, ಒಳ್ಳೆ ವೇತನ ಮಾಡಿದ್ದೀರಿ ಅಂತ.
ಎರಡು ಸಾವಿರದ ನಾಲ್ಕರಲ್ಲಿ ಅವತ್ತು ಸಹ ಐದು ಪರ್ಸೆಂಟ್ ಕೊಟ್ಟಾಗ ಶಾಲು ಹೂನಾರ ಹಾಕ್ಬಿಟ್ಟು ಬಂದಾರೆ. ಅವತ್ತು ವಿರೋಧ ಮಾಡಿದ್ದಾರೆ ರೀ. ಇದೇ ಅನಂತ ಸುಬ್ರಾಯ ಸಾಹೇಬ್ರು ವಿರೋಧ ಮಾಡಿದ್ದಾರೆ. ಎರಡು ಸಾವಿರ ಆರರಲ್ಲಿ, ಎರಡು ಸಾವಿರದ ನಾಲ್ಕರಲ್ಲಿ, ಎರಡು ಸಾವಿರದ ಎಂಟರಲ್ಲಿ ಎರಡು ಸಾವಿರದ ಎಂಟರಲ್ಲಿ ಯಾರು ಈಗ ಇದರಲ್ಲ ಚೆಲುವರಾಯ ಸ್ವಾಮಿಯವರು ಆರು ಪರ್ಸೆಂಟ್ ಕೊಟ್ಟರು. ಏಕೆ ಅವ್ರಿಗೆಲ್ಲ ಅವತ್ತೇನು ಕಣ್ಣಿರಲಿಲ್ಲ? ಆರು ಪರ್ಸೆಂಟ್ ಕೊಟ್ಟಾಗ ಇದೇ ಹೋಗಿ ಅವತ್ತು ಹೂನಾರ ಹಾಕ್ಬಿಟ್ಟ ಕೆಲವು ಸಂಘಟನೆಗಳು. ತಿಳ್ಕೊಳ್ಳಿ, ದಯವಿಟ್ಟು ಹೇಳ್ತೀನಿ, ಹೋರಾಟಕ್ಕೆ ಹೇಳ್ತೀಗಳು, ಹೋರಾಟ ಮಾಡಿದ್ದು ಯಾವುದು ಪಡ್ಕೊಳಕ್ಕಲ್ಲ. ಈ ಚಂದ್ರು ಹೇಳ್ತಾನೆ ನೋಡಿ, ನಾವು ಹೋರಾಟ ಮಾಡೋದೇ ಬೇಡ, ಹೋರಾಟ ಮಾಡೋದು. ಚಂದ್ರು, ನೀನು ಹೋರಾಟ ಮಾಡಿದ್ರೆ ಹತ್ತು ಸಾವಿರ ಜನ ಡಿಸ್ಮಿಸ್ ವರ್ಗಾವಣೆ ಮಾಡಿಸ್ತೇನಪ್ಪ ಹೇಳು. ಸುಮಾರು ಜನ ಎಂಬತ್ನಾಲ್ಕು ಸಾವಿರ ಜನ ದಂಡ ಹಾಕ್ಸ್ಬಿಟ್ಟಲ್ಲ, ಯಾ ಹೋರಾಟ ಮಾಡಿದ್ರೆ ಹಾಕ್ಸ್ತೀಯ ಹೇಳು. ಪ್ರತಿಯೊಬ್ಬನು ಸಾರಿಗೆ ನೌಕರದು ಪ್ರತಿಯೊಬ್ಬಂದು ಡ್ರೈವರು ಕಂಡಕ್ಟರ್ ಪ್ರತಿಯೊಬ್ಬನಿಗೂ ಇನ್ನೂರಿಂದ ಐನೂರು.